ನಾವು ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳಲ್ಲಿ ಮಾನವನು ಮಾನವ ಜನ್ಮ ಎನ್ನುವುದು ಎಷ್ಟೋ ಪುಣ್ಯದಿಂದ ಬಂದಿದೆ. ಈ ಭೂಮಿಯ ಮೇಲೆ ನಾವು ಏನೋ ಕಾಲಹರಣಕ್ಕೆ ಬಂದಿಲ್ಲ. ಈಗ ಮೂರು ಗಂಟೆಗಳ ಸಮಯ ಈ ಹಾಲ್ನಲ್ಲಿ ಇರಲು ಬಂದಿರುವಿರಿ ಎಂದರೆ ಎಷ್ಟೊಂದು ಪ್ಲಾನಿಂಗಿಂದ ಬಂದಿರುತ್ತೀರಿ. ಒಂದು ಜೀವಿತ ಕಾಲವೆಲ್ಲ ಜೀವನ ಮಾಡಲು ಈ ಭೂಮಿಯ ಮೇಲೆ ಬಂದಿರುವುದರಿಂದ ಸುಮ್ಮನೆ ನಾವು ಬಂದಿಲ್ಲ. ಈ ಜನ್ಮ ತೆಗೆದುಕೊಳ್ಳುವುದಕ್ಕೂ ಮುನ್ನ ನಾವು ಏನೋ ಮಹಾ ಅದ್ಭುತ ಕಾರ್ಯಕ್ಕೆ ಭೂಮಿ ಮೇಲೆ ಕಳುಹಿಸಲ್ಪಟ್ಟಿದ್ದೇವೆ. ಆ ವಿಷಯವನ್ನು ಕೂಡ ಯಾವಾಗಲೂ ನಾವು ಬಾಡಿ ಲೆವೆಲ್, ಮೈಂಡ್ ಲೆವೆಲಲ್ಲಿ ಇರದೆ ಆತ್ಮಪರವಾಗಿ ಕೂಡ ನಾವು ಆಲೋಚನೆ ಮಾಡಬೇಕು. ಲಯಕಾರಕನಾದ ಶಿವನು ನಮಗೆ ಬೋಧಿಸಿರುವುದು ಇದನ್ನೇ. ಆತ್ಮತತ್ವವನ್ನು ಕುರಿತು ನಾವು ತಪ್ಪದೆ ಆಲೋಚಿಸಬೇಕು ಎಂದು.